ಮೀನಾಕ್ಷಮ್ಮ ತಲೆ ಮೇಲೆ ಕೈ ಹೊತ್ಕೊಂಡು ಬೇಜಾರಲ್ಲಿ ಕೂತಿರ್ತಾಳೆ. ಪಕ್ಕದ ಮನೆ ಸರೋಜಮ್ಮ ನೋಡ್ತಾಳೆ.
ಯಾಕ್ರಿ ಮೀನಾಕ್ಷಮ್ಮ ಇಷ್ಟೊಂದು ಬೇಜಾರಲ್ಲಿದ್ದೀರಾ, ಏನಾಯ್ತು?
ನನ್ನ ಮಗ ಬದುಕಿರೋವರೆಗೂ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದ. ಈಗ ಅವನು ಹೋದ್ಮೇಲೆ ಜೀವನನೇ ಕಷ್ಟ ಆಗಿದೆ.
ನಿಮ್ಮ ಮಗ ಅಕೌಂಟಲ್ಲಿ ಸ್ವಲ್ಪ ಹಣ ಇಟ್ಟಿದ್ದ ಅಲ್ವಾ, ಅದನ್ನ ಬಿಡಿಸ್ಕೊಳ್ಳಿ.
ಅಯ್ಯೋ, ಹಣ ಬಿಡಿಸ್ಕೊಳ್ಳೋದಕ್ಕೆ ಮರಣ ಪ್ರಮಾಣ ಪತ್ರ ಬೇಕಂತೆ. ಅದನ್ ಕೇಳೋಕೆ ಪಟೇಲ್ರ ಹತ್ರ ಹೋಗಿದ್ದೆ. ಅವರು ಮರಣ ಪ್ರಮಾಣ ಪತ್ರ ಸಿಗೋಕೆ ಇನ್ನೂ 2-3 ತಿಂಗಳಾದ್ರೂ ಬೇಕು ಅಂದ್ರು.
ಅಯ್ಯೋ ಮೀನಾಕ್ಷಮ್ಮನವರೇ, ಸಕಾಲದಲ್ಲಿ ಮರಣ ಪ್ರಮಾಣ ಪತ್ರ ಬೇಕು ಅಂತ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸಿದ 7 ದಿನದೊಳಗೆ ಮರಣ ಪ್ರಮಾಣ ಪತ್ರ ಸಿಕ್ಬಿಡುತ್ತೆ.
ಹೌದೇನ್ರಿ ಸರೋಜಮ್ಮ? ಇವತ್ತೇ ಹೋಗಿ ಅರ್ಜಿ ಸಲ್ಲಿಸ್ತೀನಿ. Thanks ಕಣ್ರಿ.
ಪರವಾಗಿಲ್ಲ ಬಿಡಿ.